ನಮಸ್ಕಾರ ಸ್ನೇಹಿತರೆ, ಒಂದ್ ಸೆಟ್ ಕತೆ. ಸರಿ, ಒಬ್ಬ ಭಿಕ್ಷುಕ ಅವ್ನ ಮನೆ ಮುಂದೆ ಹೋದ ಭಿಕ್ಷೆ ಬೇಡಕ್ಕೆ. ಅದು ಒಬ್ಬ ರೈತನ ಮನೆ. ಸರಿ, ಭಿಕ್ಷುಕ ಮನೆ ಹತ್ರ ಇರುವಾಗ್ಲೇ ರೈತ ಮನೆಗ್ ಬಂದ. ಮನೆ ಒಡೆಯ ಬರ್ತಾ ಇದ್ದಂಗೆ ಮಕ್ಕಳು ಹೋಗಿ ಅಪ್ಪನ್ನ ತಬ್ಕೊಂಡ್ರು, ಖುಷಿಯಾಗಿ ಮನೆ ಒಳಗಡೆ ಹೋದ್ರು. ಹೋಗಿ ಹೆಂಡತಿ ಎಲ್ಲಾರ್ಗು ಊಟ ಹಾಕಿದ್ರು, ಎಲ್ಲ ಸಂತೋಷ ಊಟ ಮಾಡ್ತಾ ಇದ್ರು. ಆಮೇಲೆ ಪಾಪ ಆ ತಾಯಿ ಭಿಕ್ಷುಕಂಗೂ ಸ್ವಲ್ಪ ಊಟ ಹಾಕಿದ್ರು. ಭಿಕ್ಷುಕ ಅನ್ಕೊಂಡ ಮನ್ಸಲ್ಲಿ, ಈ ರೈತ ಎಷ್ಟು ಸಂತೋಷವಾಗಿದ್ದಾನೆ ನೋಡು ಅಲ್ವಾ, ನಂದು ಒಂದ್ ಜೀವನನ ಮನೆ ಮನೆ ಅಲ್ಕೊಂಡು ದಿನ ಬೆಳಗಾದ್ರೆ ಊಟಕ್ಕೆ ಒದ್ದಾಡ್ತಾ ಇದ್ದೀನಿ, ರೈತ ನೋಡು ಮಕ್ಕಳು ಮರಿ ಇಟ್ಕೊಂಡು ಎಷ್ಟು ಖುಷಿಯಾಗಿದ್ದಾನೆ, ಈ ತರ ಜೀವನ ಇರ್ಬೇಕು ಅಂತ ಅನ್ಕೊಂಡ. ಸರಿ, ರೈತಂದು ಊಟ ಆಯ್ತು. ಊಟ ಆದ ತಕ್ಷಣ ಹೆಂಡತಿಗೆ ಹೇಳ್ದ, ನೋಡಮ್ಮ ಅದು ಮಳೆ ಬೇರೆ ಇಲ್ಲ ಈ ಸರಿ, ಬೆಳೆನೂ ಕಡಿಮೆ ಆಗಿ ತುಂಬಾ ಲಾಸ್ ಆಗ್ಬಿಟ್ಟಿದೆ, ಆ ನೊಗ ಬೇರೆ ಎಲ್ಲ ನೇಗಿಲು ನೊಗ ಎಲ್ಲ ಹೊಟ್ಟೋಗಿದೆ, ಹೊಸದ್ ತಗೋಬೇಕು, ಒಂದ್ ಸ್ವಲ್ಪ ಹೋಗಿ ನಾನು ಆ ಅಂಗಡಿ ಸೇಟು ಇದಾನಲ್ಲ ಅವನ ಹತ್ರ ಹೋಗಿ ಒಂಚೂರು ಸಾಲ ಮಾಡ್ಕೊಂಡು ಕೇಳ್ಕೊಂಡ್ ಬರ್ತೀನಿ ಇರೋ ಅಂತ ಅನ್ಕೊಂಡು ಬೇಜಾರ್ ಮಾಡ್ಕೊಂಡು ಹೋದ. ಸರಿ, ಆ ಸೇಟು ಹತ್ರ ಹೋಗಿ ಎಲ್ಲ ಕಷ್ಟ ಸುಖ ಹೇಳ್ಕೊಂಡ. ಸೇಟು ಪಾಪ ಗೊತ್ತಿರೋದಲ್ಲ ರೈತಂಗೆ, ಅಯ್ಯೋ ಯೋಚನೆ ಮಾಡ್ಬೇಡ ಇರಪ್ಪ, ನಿಂಗೆ ಸಾಲ ತಾನೇ ಬೇಕು, ನಾನು ಕೊಡ್ತೀನಿ ಇರೋ ಅಂತ ಅನ್ಬಿಟ್ಟು ಬೀರೋ ತೆಗೆದು ಎಷ್ಟೊಂದು ದುಡ್ಡಿತ್ತು, ಸ್ವಲ್ಪ ದುಡ್ಡು ತೆಗೆದು ಇವನು ಕೊಟ್ಟ. ಕೊಟ್ಬಿಟ್ಟು ಸೈನ್ ಮಾಡಿಸ್ಕೊಂಡು ಕಳಿಸ್ದ. ಬರ್ತಾ ರೈತ ಅನ್ಕೊಂಡ, ನಂದು ಒಂದ್ ಜೀವನನ, ಮಳೆ ಇಲ್ಲ ಬೆಳೆ ಇಲ್ಲ, ಒದ್ದಾಡ್ಕೊಂಡು ಹಿಂಗೆ ದಿನ ಬೆಳಗಾದ್ರೆ ಟೆನ್ಷನ್ನು, ಹಾ ಆ ಸೇಟು ನೋಡಿ ಎಷ್ಟ್ ಚೆನ್ನಾಗಿದ್ದಾನೆ, ಅಷ್ಟೊಂದು ದುಡ್ಡು ಇಟ್ಕೊಂಡು ಖುಷಿಯಾಗಿದ್ದಾನೆ, ಜೀವನ ಅಂದ್ರೆ ಈ ತರ ಇರ್ಬೇಕು. ಸರಿ, ರೈತ ಮನೆಗೆ ಹೋಗ್ತಾ ಇದ್ದ. ಈ ಸೇಟು ಇದಾನಲ್ಲ, ಆ ರೈತ ಹೋದ ತಕ್ಷಣನೇ ಮನೆಗೆ ಊಟಕ್ಕೆ ಹೋಗಿ ಹೆಂಡತಿ ಹೇಳ್ದ, ನೋಡು ಈ ವರ್ಷ ಸಿಕ್ಕಾಬಟ್ಟೆ ಲಾಸ್ ಆಗ್ಬಿಟ್ಟಿದೆ, ಈ ಅಂಗಡಿ ಬೇರೆ ದೊಡ್ಡದ್ ಮಾಡ್ಬೇಕು, ಆಗ್ತಾ ಇಲ್ಲ, ಅಲ್ಲಿ ಇನ್ನೊಬ್ಬ ಆ ದೊಡ್ಡವನ್ ಇದಾರಲ್ಲ ನಮ್ಗೆಲ್ಲ ಆ ಇದು ಹೋಲ್ಸೇಲ್ ಡೀಲರ್, ಅವನ ಹತ್ರ ಹೋಗಿ ಒಂಚೂರು ಏನಾದ್ರು ಸಹಾಯ ಸಿಗುತ್ತಾ ಕೇಳ್ತೀನಿ ಇರೋ. ಸರಿ, ಹೋಲ್ಸೇಲ್ ಡೀಲರ್ ಹತ್ರ ಹೋದ. ಡೀಲರ್ ಒಂದೆಲ್ಲ ಮಾಡ್ಕೊಂಡು ಎಲ್ಲ ಕಾಂಟ್ರಾಕ್ಟ್ ಎಲ್ಲ ಸೈನ್ ಮಾಡಿ ಜಾಸ್ತಿ ದುಡ್ಡು ಕೊಟ್ಟು ಬುದ್ಧಿ ಹೇಳ್ಕಳದ, ನೋಡಪ್ಪ ಚೆನ್ನಾಗ್ ಮಾಡ್ಬೇಕು ಅರ್ಥ ಆಯ್ತಾ ಹೇಳ್ಬಿಟ್ಟು ಕಳಿಸ್ದ. ಈ ಸೇಟು ಬರ್ತಾ ಅನ್ಕೊಂಡ, ಆ ಹೋಲ್ಸೇಲ್ ಡೀಲರು ಹೆಂಗಿದಾನ್ ನೋಡು, ರಾಜನ್ ತರ ಇದ್ರೆ ಆ ತರ ಇರ್ಬೇಕು, ನಂದು ಒಂದ್ ಜೀವನನ ನೋಡು, ಅವ್ನು ನೋಡಿ ಸಂತೋಷವಾಗಿದ್ದಾನೆ. ಸರಿ, ಹೋಲ್ಸೇಲ್ ಡೀಲರು ಊಟ ಆಯ್ತು. ಆದ ತಕ್ಷಣನೇ ಮನೆಗೆ ಆ ಕಾರ್ ಡ್ರೈವರ್ ಬಂದು ಹೇಳ್ದ, ಅಂತಂದ್ರೆ ಸರ್ ನೀವೀಗ ಫಂಕ್ಷನ್ ಇದೆಯಲ್ಲ ಕಲೆಕ್ಟರ್ ನೋಡ್ಬೇಕು ಅಂದ್ರಲ್ಲ, ಕಲೆಕ್ಟರ್ ಬಂದಿದ್ದಾರೆ ಬನ್ನಿ ಹೋಗೋಣ. ಸರಿ, ಡ್ರೈವರ್ ಕರ್ಕೊಂಡು ಹೋದ. ಈ ಹೋಲ್ಸೇಲ್ ಡೀಲರ್ ಇದ್ರಲ್ಲ ಇವ್ರು ಹೋದ್ರು ಆ ಕಲೆಕ್ಟರ್ ಮಾತಾಡ್ಸಕ್ಕೆ. ಕಲೆಕ್ಟರ್ ಹೇಳ್ದ, ತುಂಬಾ ತಲೆನೋಯ್ತಾ ಇದ್ದಪ್ಪ, ನಾನು ಸ್ವಲ್ಪ ರೆಸ್ಟ್ ತಗೋಬೇಕು, ಕೂತಿರು ಆಮೇಲೆ ಬರ್ತೀನಿ ಅಂತ. ಸರಿ, ಈ ಹೋಲ್ಸೇಲ್ ಡೀಲರ್ ಇದ್ನಲ್ಲ ಅನ್ಕೊಂಡ, ಈ ಕಲೆಕ್ಟರ್ ಜೀವನ ಎಷ್ಟ್ ಚೆನ್ನಾಗಿದೆ ನೋಡು, ಎಷ್ಟೊಂದ್ ಜನ ಸುತ್ತಮುತ್ತ ಸಲ್ಯೂಟ್ ಮಾಡಕ್ಕೆ, ಅಷ್ಟೊಳ್ಳೆ ಗೌರ್ಮೆಂಟ್ ಸಂಬಳ, ಖುಷಿ ಅಂದ್ರೆ ಈ ತರ ಇರ್ಬೇಕು, ಯಾವ ಟೆನ್ಷನ್ ಇಲ್ಲ, ನಂದು ಒಂದ್ ಜೀವನಾನ ಅಂತ ಬೈಕೊಂಡ. ಸರಿ, ಕಲೆಕ್ಟರ್ ತಲೆನೋವು ಒಳಗಡೆ ಹೋದ. ಹೋಗಿ ಡಾಕ್ಟರ್ ಬಂದೆಲ್ಲ ಮಾತ್ರೆ ಕೊಟ್ಟು ಸ್ವಲ್ಪ ರೆಸ್ಟ್ ತಗೊಳ್ಳಿ ಸರ್ ನೀವು ಅಂತ ಹೇಳ್ಬಿಟ್ಟು ಹೋದ. ಈ ಕಲೆಕ್ಟರ್ ಹಂಗೆ ಕಣ್ಮುಚ್ಕೊಂಡು ಯೋಚನೆ ಮಾಡ್ತಾ ಇದ್ದ, ಎಷ್ಟು ಟೆನ್ಷನ್ನು, ಎಷ್ಟಿದು ನನ್ಗೆ ಜವಾಬ್ದಾರಿ, ನಿಜವಾಗ್ಲೂ ಈ ಟೆನ್ಷನ್ ಎಲ್ಲ ತಗೊಂಡು ಒದ್ದಾಡ್ಬೇಕಾ ನಾನು, ಬೇರೆಯವರೆಲ್ಲ ಎಷ್ಟು ಸಂತೋಷವಾಗಿದ್ದಾರೆ, ನಾನ್ ನೋಡಿದ್ರೆ ಈ ತರ ಟೆನ್ಷನ್ ಮಾಡ್ತಾ ಇದೀನಲ್ಲ ಅಂತ ಕಿಟಕಿಯಿಂದ ಆಚೆ ನೋಡ್ತಾನೆ. ಆಚೆ ನೋಡಿದ್ರೆ ಅಲ್ಲಿ ಜಾತ್ರೆ ಐತಲ್ಲ, ಫಂಕ್ಷನ್. ಸರಿ, ಅಲ್ಲೆಲ್ಲರಿಗೂ ಫ್ರೀ ಊಟ ಕೊಡ್ತಾ ಇದ್ರು. ಈ ಭಿಕ್ಷುಕ ಇದ್ನಲ್ಲ ಬೆಳಗ್ಗೆ, ಅವನು ಅಲ್ಲಿ ಊಟ ತಗೊಂಡು ಫ್ರೀ ಊಟ ತಗೊಂಡು ಊಟ ಮಾಡ್ಕೊಂಡು ಒಂದ್ ಹಾಡ್ ಹಾಕಿದ್ರೆ ಆ ಹಾಡಿಗೆ ಡ್ಯಾನ್ಸ್ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾನೆ.
ಸರಿ, ಅವನು ನೋಡ್ದ ಕಲೆಕ್ಟ್ರು, ನೋಡ್ ಅನ್ಕೊಂಡ, ನೋಡು ಜೀವನ ಅಂದ್ರೆ ಅವಂದು ಎಷ್ಟು ಖುಷಿಯಾಗಿದೆ ನೋಡು, ಯಾವ ಜವಾಬ್ದಾರಿ ಇಲ್ಲ, ಟೆನ್ಷನ್ ಇಲ್ಲ, ಸ್ಟ್ರೆಸ್ ಇಲ್ಲ, ಊಟ ಸಿಕ್ತು, ಖುಷಿಯಾಗಿದ್ದಾನೆ, ನಿಜವಾಗ್ಲೂ ಅವನ್ ಜೀವನನೇ ನನಗಿಂತ ಚೆನ್ನಾಗಿದೆ ಅಪ್ಪ ಅಂತ ಅನ್ಕೊಂಡ. ಸ್ನೇಹಿತರೆ, ಗಮನಿಸಿದ್ರಲ್ಲ ಎಲ್ಲಿಂದ ಎಲ್ಲಿಗೆ ಬಂದು ನಿಂತ್ಕೊಳ್ತು ಅಂತ. ಹೀಗೆ ಅಲ್ವಾ ನಾವು ಜೀವನದಲ್ಲಿ ಯಾವಾಗ್ಲೂ ಅನ್ಕೊಳ್ಳೋದಿಷ್ಟೇ, ನಮ್ಮೊಬ್ಬರನ್ನ ಬಿಟ್ಟು ಪ್ರಪಂಚದಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರೆ ಅನ್ಕೋತಾ ಇರ್ತೀವಿ. ಆದ್ರೆ ಎಲ್ಲರಿಗೂ ಅವ್ರವ್ರದೇ ಆದ ತೊಂದರೆಗಳು ಅಲ್ವಾ, ಅವ್ರವರೇ ಕಂಪೇರ್ ಮಾಡ್ಕೋತಾ ಇರ್ತಾರೆ. ಅದರಿಂದ ಸ್ನೇಹಿತರೆ, ನಮ್ಮನ್ನ ಬೇರೆಯವರಿಗೆ ಕಂಪೇರ್ ಮಾಡ್ಕೊಳ್ಳೋದು ಬಿಟ್ಟು ದೇವ್ರ ಏನ್ ಕೊಟ್ಟಿದ್ದಾನೋ ಅದರಲ್ಲಿ ಸಂತೋಷವಾಗಿ ಇದ್ಬಿಟ್ರೆ ಸಮಾಧಾನವಾಗಿರ್ತೀವಿ ಅನ್ಸುತ್ತೆ ಅಲ್ವಾ? Thank you so much for listening. Thank you.